ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಆಲಿಸೋಣ. ಸಂತ ಪೌಲರು ರೋಮನರಿಗೆ ಬರೆದ ಪತ್ರ, ಅಧ್ಯಾಯ 12, ವಾಕ್ಯಗಳು 1ರಿಂದ. ಆದುದರಿಂದ ಸಹೋದರರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದು ಏನೆಂದರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ. ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿರಿ. ಬದಲಿಗೆ ಮಾನಸಾಂತರಗೊಂಡು ನೂತನ ಜೀವಿಗಳಾಗಿ ಬಾಳಿರಿ. ಆಗ ನೀವು ದೇವರ ಚಿತ್ತಾನುಸಾರ ಯಾವುದು ಉತ್ತಮವಾದುದು, ಯಾವುದು ಉನ್ನತವಾದುದು, ಯಾವುದು ಉತ್ಕೃಷ್ಟವಾದುದು ಎಂಬುದನ್ನು ಅರಿತುಕೊಳ್ಳುವಿರಿ. ಪ್ರಿಯರೇ, ಸಂತ ಪೌಲರು ಹೇಳಿದ ಆ ನುಡಿಗಳನ್ನು, ಆ ವಾಕ್ಯಗಳನ್ನು ನಾವು ಈಗ ತಾನೇ ಆಲಿಸಿದೆವು. ಅವರು ಮೊದಲು ನಮ್ಮ ನೆನಪಿಗೆ ಏನನ್ನು ತರ್ತಾರೆ ಅಂದರೆ, ಸಹೋದರ ಸಹೋದರಿಯರೇ, ದೇವರ ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ಬೇಡಿಕೊಳ್ಳುವುದು ಏನೆಂದರೆ, ದೇವರ ಅಪಾರ ಕೃಪೆ ಅಂದರೆ ಮೊತ್ತ ಮೊದಲು ನಾವು ಒಂದು ವಿಷಯವನ್ನು ಸ್ಪಷ್ಟಪಡಿಸಿಕೊಳ್ಳಬೇಕು. ಒಂದು ವೇಳೆ ದೇವರ ಕೃಪೆ ಅಥವಾ ಕರುಣೆ ಅಥವಾ ದಯೆ ನಮ್ಮ ಮೇಲೆ ಇಲ್ಲದೇ ಇದ್ದಿದ್ರೆ ನಾವು ಪ್ರತಿಯೊಬ್ಬರೂ ನರಕಕ್ಕೆ ಹೋಗಬೇಕಾಗಿತ್ತು. ಇದು ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳಬೇಕಾದ, ಸ್ವೀಕರಿಸಿಕೊಳ್ಳಬೇಕಾದ ವಿಷಯ. ಯಾಕೆಂದರೆ ಇದು ಯಾಕೆ ಎಂಬ ಪ್ರಶ್ನೆ ನಿಮಗೆ ಉದ್ಭವಿಸುವುದಾದರೆ, ಈ ಪ್ರಶ್ನೆ ನಿಮಗೆ ಬರುವುದಾದರೆ ಉತ್ತರ ಈ ರೀತಿ ಇದೆ. ನಾವೆಲ್ಲರೂ ಮೊದಲನೆಯ ಆದಾಮನಲ್ಲಿ, ಆದಿಕಾಂಡದಲ್ಲಿ ನಾವು ಓದ್ತೇವೆ, ಆ ದೇವರು ಮಾನವರನ್ನು ತಮ್ಮ ಹೋಲಿಕೆಯಲ್ಲಿ ತಮ್ಮ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದರು. ಆದಿಕಾಂಡ 1ನೇ ಅಧ್ಯಾಯ 26, 27 ವಾಕ್ಯಗಳು ಈ ರೀತಿ ನಾವು ಓದಿದರೆ ನಾವು ನೋಡ್ತೇವೆ, ದೇವರು ಮಾನವರನ್ನು ತಮ್ಮ ಹೋಲಿಕೆಯಲ್ಲಿ ತಮ್ಮ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದರು. ಮತ್ತು ನಮಗೆ ತಿಳಿದೇ ಉಂಟು, ಆದಾಮನಿಂದಲೇ ಆ ಹವ್ವಳನ್ನು ದೇವರು ಸೃಷ್ಟಿ ಮಾಡಿದ್ದು. ಅಂದರೆ ಆ ಹವ್ವಳು ಆದಾಮನ ಒಳಗೇನೆ ಇದ್ದವಳು. ಅಂದರೆ ಈ ರೀತಿ ಆದಾಮ ಎಂಬ ಆ ಮೊದಲ ವ್ಯಕ್ತಿಯನ್ನು ದೇವರು ಸೃಷ್ಟಿ ಮಾಡಿದರು. ಆವಾಗ ನಾನು ಮತ್ತು ನೀವು ಮಾನವರಾದ ಪ್ರತಿಯೊಬ್ಬರು, ಈವರೆಗೆ ಹುಟ್ಟಿ ಬಂದವರು, ಇನ್ನು ಮುಂದೆ ಕೂಡ ಹುಟ್ಟಿ ಬರುವವರು, ಪ್ರತಿಯೊಬ್ಬ ಮಾನವನು, ಗಂಡು ಹೆಣ್ಣು ಎಲ್ಲರೂ ಆ ಆದಾಮನೊಳಗೆ ಒಂದು ಬೀಜದ ರೂಪದಲ್ಲಿ ನಾವಿದ್ದೆವು. ಯಾಕಂದರೆ ದೇವರು ಸೃಷ್ಟಿ ಮಾಡಿದ್ದು ಆದಾಮನನ್ನು ಅವರ ಸ್ವರೂಪದಲ್ಲಿ, ಅವರ ಹೋಲಿಕೆಯಲ್ಲಿ. ಅಂದರೆ ದೇವರು ಆತ್ಮಸ್ವರೂಪಿ, ನಾನು ನೀವು ಪ್ರತಿಯೊಬ್ಬರು ಆತ್ಮಸ್ವರೂಪಿ. ಆತ್ಮಸ್ವರೂಪಿಯಾಗಿರುವ ನಮಗೆ ದೇವರೊಂದು ಮನಸ್ಸನ್ನು ಕೊಟ್ಟಿದ್ದಾರೆ. ಈ ರೀತಿ ನಮ್ಮ ಆತ್ಮ ಮತ್ತು ಈ ಮನಸ್ಸು ಶರೀರವೆಂಬ ಈ ದೇಹದಲ್ಲಿ ವಾಸ ಮಾಡುತ್ತಾ ಇದೆ. ಅಂದರೆ ಶರೀರ ಎಂಬುದು ಒಂದು ಮನೆಯಾಗಿ ದೇವರು ನಮಗೆ ಕೊಟ್ಟಿದ್ದಾರೆ. ಇದನ್ನು ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಮೊತ್ತ ಮೊದಲಾಗಿ ತಿಳಿದುಕೊಳ್ಳಬೇಕಾದ ವಿಷಯ. ಕೆಲವೊಮ್ಮೆ ನಾವು ಹೇಳ್ತೇವೆ, ದೇವರು ನಮಗೆ ಶರೀರ ಮತ್ತು ಆತ್ಮ ಕೊಟ್ಟಿದ್ದಾರೆ, ಒಂದು ಭಾಗವನ್ನೇ ನಾವು ಬಿಟ್ಟು ಬಿಡ್ತೇವೆ. ಕೆಲವರು ಆತ್ಮವನ್ನು, ಮನಸ್ಸನ್ನೇ ಆತ್ಮ ಎಂದು ತಿಳಿದುಕೊಳ್ಳುತ್ತಾರೆ. ಇಂಗ್ಲಿಷ್ನಲ್ಲಿ ಹೇಳುವುದಾದರೆ ಬಾಡಿ ಆ್ಯಂಡ್ ಸೋಲ್ ಹೇಳ್ತಾರೆ. ನಿಜವಾಗಿ ಸೋಲ್ ಅಂದರೆ ಆತ್ಮ ಅಲ್ಲ, ಸೋಲ್ ಅಂದರೆ ಮನಸ್ಸು. ಇದರಲ್ಲಿ ಸ್ಪಿರಿಟ್ ಅಥವಾ ಆತ್ಮ ಎಂಬುದು ಬಹಳ ಮುಖ್ಯವಾದ ವಿಷಯ. ಆತ್ಮದಲ್ಲಿ ನಮ್ಮನ್ನು, ಅಂದರೆ ದೇವರು ಆತ್ಮಸ್ವರೂಪಿ, ನಮ್ಮನ್ನು ಕೂಡ ದೇವರು ತಮ್ಮ ಸ್ವರೂಪದಲ್ಲಿ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದರು ಎಂದರೆ ಅರ್ಥ ನಮ್ಮನ್ನು ಕೂಡ, ನಾವು ಕೂಡ ಆತ್ಮಸ್ವರೂಪಿ.
ಆದರೆ ನಾವು ಈ ಭೂಲೋಕದಲ್ಲಿ ಜೀವಿಸಲಿಕ್ಕಾಗಿ ಜೀವಿಸ್ತಾ ಇದ್ದೇವೆ. ಅದಕ್ಕಾಗಿ ಈ ಭೂಲೋಕದಲ್ಲಿ ಜೀವಿಸಲು ದೇವರು ನಮಗೆ ಈ ದೇಹವೆಂಬ ಒಂದು ಮನೆಯನ್ನು ಕೊಟ್ಟಿದ್ರು. ಯಾಕೆಂದರೆ ದೇಹವೆಂಬ ಮನೆ ಇಲ್ಲದಿದ್ದರೆ ಆತ್ಮಸ್ವರೂಪಿಯಾಗಿರುವ ನಾವು ಈ ಲೋಕದಲ್ಲಿ ಜೀವಿಸಲು ಸಾಧ್ಯವಿಲ್ಲ. ಮತ್ತೆ ಇದನ್ನೆಲ್ಲ ನಡೆಸಿಕೊಂಡು ಹೋಗಲು ಒಂದು ಮನಸ್ಸು ಅಥವಾ ಸೋಲ್ ಅಂತ ಹೇಳ್ತೇವೆ, ನಮಗೆ ಕೊಟ್ಟರು. ಆದ್ದರಿಂದ ಪ್ರಿಯರೇ, ನಮ್ಮ ಮನಸ್ಸಿಗೆ ಒಂದು ಮನಸ್ಸಿದೆ ಅಥವಾ ಸೋಲ್ ಮೈಂಡ್ ಅಂತ ಹೇಳ್ತೇವೆ. ಈ ಸೋಲ್ ಎಂಬ ಮನಸ್ಸೆಂಬ ಮನಸ್ಸಿಗೆ ಒಂದು ಮನಸ್ಸಿದೆ, ಆತ್ಮಕ್ಕೂ ಒಂದು ಮನಸ್ಸಿದೆ. ಅದಕ್ಕೆ ಸ್ಪಿರಿಟ್ ಮೈಂಡ್ ಅಂತ ಹೇಳ್ತೇವೆ. ಕೆಲವೊಮ್ಮೆ ನಮ್ಮ ಈ ಬೇರೆ ಬೇರೆ ಭಾಷೆಗಳಲ್ಲಿ ಹೇಳುವಾಗ ಅಥವಾ ಬೈಬಲನ್ನು ಕೂಡ ನಾವು ತೆರೆದು ನೋಡಿದರೆ ಒಂದು ಇಂಗ್ಲೀಷ್ನಲ್ಲಿ ಏನು ಬರೆದಿದೆ ಅದು ಇನ್ನೊಂದು ಭಾಷೆಯಲ್ಲಿ ನೋಡುವಾಗ ಕೆಲವು ಶಬ್ದಗಳು ಬೇರೆಯೇ ಅರ್ಥ ಕೊಡುವ ರೀತಿಯಲ್ಲಿ ಅಲ್ಲಿ ಬಂದಿವೆ. ಇದು ಯಾರ ತಪ್ಪಂತ ನಾನು ಹೇಳ್ತಾ ಇಲ್ಲ, ಇದು ಭಾಷೆ ಎಂಬುದು ಆ ರೀತಿ. ಯಾಕಂದರೆ ಮನಸ್ಸು ಎಂದು ಬರೆಯಬೇಕಾದಲ್ಲಿ ಆತ್ಮ ಎಂದು ಬರೆದಿದೆ, ಆತ್ಮ ಎಂದು ಬರೆಯಬೇಕಾದಲ್ಲಿ ಮನಸ್ಸು ಎಂಬುದಾಗಿ ಶಬ್ದಗಳು ಬಂದಿವೆ. ಆದರೆ ಇದು ನಾವು ಈ ದೇವರನ್ನು ಅರ್ಥ ಮಾಡಿಕೊಂಡಾಗ, ಆ ವಾಕ್ಯಕ್ಕೆ ಸಮಯ ಕೊಟ್ಟಾಗ, ಆ ವಾಕ್ಯವನ್ನು ಅರಿತುಕೊಳ್ಳುವ ಒಂದು ಆಶೆ ನಮ್ಮಲ್ಲಿ ಹುಟ್ಟಿದಾಗ, ಅದರಲ್ಲಿ ನಾವು ಸಮಯವನ್ನು ಕಳೆದಾಗ ಈ ಕೆಲವು ಶಬ್ದಗಳ ಬಗ್ಗೆ ಕೂಡ ನಾವು ಧ್ಯಾನ ಕೊಡ್ತೇವೆ. ಇಲ್ಲಾಂದರೆ ಹೀಗೆ ಅನಿಸ್ತದೆ, ಹೇಗೇನು ಬರೆದಿರಲಿ ಹೇಗೇನು ಇರಲಿ ನನಗೇನು, ನನ್ನ ಕೆಲಸ ಸ್ವಲ್ಪ ಓದುವುದು ಮತ್ತು ಅದನ್ನು ಮುಚ್ಚಿಡುವುದು. ಆದರೆ ಪ್ರಿಯರೇ, ದೇವರನ್ನು ನಿಜವಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾದ್ರೆ ಅಲ್ಲಿರುವ ಒಂದು ಪ್ರತಿಯೊಂದು ಶಬ್ದ ಕೂಡ ಬಹಳ ಮುಖ್ಯ, ಬಹಳ ಮುಖ್ಯ. ನಾವು ಓದಿ ಬೈಬಲನ್ನು ಮುಚ್ಚಿಡುವುದಾದರೆ ಅಷ್ಟು ಮುಖ್ಯವಲ್ಲ, ಅದು ಏನೇ ಬರೆದಿರಲಿ ನನಗೇನು ವ್ಯತ್ಯಾಸ ಅದರಲ್ಲಿ ಕಾಣುವುದಿಲ್ಲ. ಆದರೆ ವಿಷಯ ಏನೆಂದರೆ, ನಾವು ಪುನಃ ನಾನು ನೆನಪಿಗೆ ತರ್ತೇನೆ, ದೇವರು ನಮ್ಮನ್ನು ಆತ್ಮಸ್ವರೂಪಿಯಾಗಿ, ಅಂದರೆ ಅವರ ಸ್ವರೂಪದಲ್ಲಿ, ಅವರು ಆತ್ಮಸ್ವರೂಪಿ, ಅವರಿಗೆ ಫಿಸಿಕಲ್ ಬಾಡಿ ಇಲ್ಲ, ಶರೀರ ಎಂಬುದಿಲ್ಲ. ಅದೇ ರೀತಿ ನಮ್ಮನ್ನು ಸೃಷ್ಟಿ ಮಾಡಿದರು ಅಂದರೆ ಅರ್ಥ ನಾವು ಆತ್ಮಸ್ವರೂಪಿ. ಮತ್ತೆ ಸೋಲ್, ಅದಕ್ಕೆ ಸ್ಪಿರಿಟ್ ಹೇಳ್ತೇವೆ. ಸೋಲ್ ಅಂದರೆ ನಮ್ಮ ಮನಸ್ಸು. ಈ ಮನಸ್ಸು ಮತ್ತೆ ಈ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗಿದೆ ಅಂದರೆ ಈ ಪಂಚೇಂದ್ರಿಯಗಳು, 5 ಇಂದ್ರಿಯಗಳು ನಮಗೆ ಚೆನ್ನಾಗಿ ತಿಳಿದಿವೆ. ಕೈ, ನಮ್ಮ ಕಣ್ಣು, ಕಿವಿ, ಮೂಗು, ನಾಲಗೆ, ನಮ್ಮ ಚರ್ಮ ಅಥವಾ ಸ್ಪರ್ಶ.
ಇದು ನಾವು ಹೇಳ್ತೇವೆ ಪಂಚೇಂದ್ರಿಯ, ಇದರ ಬಗ್ಗೆ ನಮಗೆ ಚೆನ್ನಾಗಿ ತಿಳಿದಿದೆ. ಈ ಮನಸ್ಸು ಈ ಪಂಚೇಂದ್ರಿಯಕ್ಕೆ ಅದು ಏನು ಕನೆಕ್ಟ್ ಆಗಿದೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಸ್ಪಿರಿಟ್, ಆತ್ಮಕ್ಕೂ ಒಂದು ಮನಸ್ಸಿದೆ, ಆತ್ಮಕ್ಕೂ ಒಂದು ಮನಸ್ಸಿದೆ. ಆದ್ರಿಂದ ನಮ್ಮ ಪ್ರತಿ ದಿನದ ಪ್ರತಿ ಕ್ಷಣ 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 ನಾವು ಮಾಡಬೇಕಾದ ಒಂದು ಕೆಲಸ ಏನಂದ್ರೆ, ಆತ್ಮದಲ್ಲಿ ನಾವು ದೇವರಂತೆ ಇದ್ದೇವೆ, ಆದರೆ ಈ ಮನಸ್ಸು ಪಂಚೇಂದ್ರಿಯಕ್ಕೆ ಅಥವಾ ಶರೀರಕ್ಕೆ ಕನೆಕ್ಟ್ ಆಗಿರುವುದರಿಂದ ಇದು ದೇವರ ಬಗ್ಗೆ ಆಲೋಚಿಸದೆ ಅಥವಾ ಆತ್ಮದಲ್ಲಿ ನಾನು ಯಾರಾಗಿದ್ದೇನೆ ಎಂಬುದನ್ನು ಆಲೋಚಿಸದೆ ಈ ಲೋಕಕ್ಕೇನೆ ಅದು ನಮ್ಮನ್ನು ಎಳೆದುಕೊಂಡು ಹೋಗ್ತದೆ. ಕಣ್ಣಿಗೆ ಕಾಣುವುದೇ ಸತ್ಯ, ನನಗೆ ಅನುಭವ ಆಗುವುದೇ ಸತ್ಯ, ನನಗೆ ಏನು ಅರ್ಥ ಆಗ್ತದೆ ನನ್ನ ಮನಸ್ಸಿನ ಮುಖಾಂತರ ಅದೇ ಸತ್ಯ, ಅಥವಾ ಜಗತ್ತು ನನಗೆ ಏನು ಬೋಧಿಸ್ತದೆ ಅದೇ ಸತ್ಯ ಅಂತ ತಿಳಿಯುತ್ತದೆ. ಆದರೆ ಆತ್ಮದಲ್ಲಿ ನಾನು ಯೇಸುವಿನಂತೆ ಅಥವಾ ದೇವರಂತೆ, ದೇವರಲ್ಲ ದೇವರಂತೆ, ಯೇಸು ಅಲ್ಲ ಯೇಸುವಿನಂತೆ. ಇದಕ್ಕೂ ಒಂದು ಕಾರಣ ಉಂಟು. ಯಾವಾಗ ಆದಾಮನು ದೇವರಿಗೆ ಅವಿಧೇಯನಾದ, ನಾನು ಆತ್ಮದಲ್ಲಿ ಸತ್ತು ಹೋದೆ, ಆತ್ಮದಲ್ಲಿ ಸತ್ತು ಹೋದೆ. ಯಾಕೆಂದ್ರೆ ದೇವರು ಸ್ಪಷ್ಟವಾಗಿ ಹೇಳಿದರು ಆದಾಮನಿಗೆ, ಈ ಮರದ ಹಣ್ಣನ್ನು ತಿನ್ನಬೇಡ, ತಿಂದ್ರೆ ನೀನು ಸಾಯುವಿ. ಆದರೆ ಮರದ ಹಣ್ಣನ್ನು ತಿಂದು ಅವರು ಸಾಯಲಿಲ್ಲ. ಹಾಗಾದರೆ ದೇವರು ಸುಳ್ಳು ಹೇಳಿದ್ರ? ಖಂಡಿತವಾಗಿಲ್ಲ. ಅವರು ಆತ್ಮದಲ್ಲಿ ಸತ್ತರು. ದೇವರು ನರಮಾನವನನ್ನು ಆತ್ಮಸ್ವರೂಪಿಯಾಗಿ ದೇವರು ತಮ್ಮ ಸ್ವರೂಪದಲ್ಲಿ ಹೋಲಿಕೆಯಲ್ಲಿ ಸೃಷ್ಟಿ ಮಾಡಿದ್ದು. ಮತ್ತೆ ಒಂದೇ ಕಂಡೀಷನ್ ಹೇಳಿದ್ರು, ಯಾವುದೇ ಮರದ ಹಣ್ಣನ್ನು, ಎಲ್ಲ ಮರದ ಹಣ್ಣುಗಳನ್ನು ನೀವು ತಿನ್ಬೋದು, ಆದರೆ ಈ ಒಳಿತು ಕೆಡುಕಿನ ಅರಿವನ್ನು ನೀಡುವ ಈ ಒಂದು ಮರದ ಹಣ್ಣನ್ನು ನೀವು ತಿನ್ನಬೇಡಿ ಅಂತ ಹೇಳಿದ್ರು. ಅದು ನಮಗೆ ಚೆನ್ನಾಗಿ ತಿಳಿದಿರುವ ವಿಷಯ ಆದಿಕಾಂಡದಲ್ಲಿ. ಇದು ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರಿಗೆ ಅನ್ವಯವಾಗುವ ವಿಷಯ. ಇದರಲ್ಲಿ ಇದು ಕ್ರಿಶ್ಚಿಯನ್ರಿಗೆ ಹೇಳಿದ್ದು, ಅವರಿಗೆ ಹೇಳಿದ್ದು ನಮ್ಮದಲ್ಲ ಅಂತಲ್ಲ. ನಾನು ಒಂದು ಮಾನವ ಅಂತ ಯಾರಿಗೆ ಅನಿಸ್ತದೆ ಅವನು ಅರ್ಥ ಮಾಡಿಕೊಳ್ಬೇಕು. ನಾನು ಆ ಆದಾಮ ಅವಿಧೇಯನಾದಾಗ ಅವನೊಳಗೆ ನಾನು ಒಂದು ಬೀಜದ ರೂಪದಲ್ಲಿ ಇದ್ದೆ. ಆವಾಗ ಆದಾಮ ಅವಿಧೇಯನಾದಾಗ ನಾನು ಕೂಡ ಅವಿಧೇಯನಾದೆ, ಆತ್ಮದಲ್ಲಿ ನಾನು ಸತ್ತು ಹೋದೆ. ಈ ಮರದ ಹಣ್ಣನ್ನು ತಿಂದರೆ ನೀವು ಸಾಯುವಿರಿ, ಆದರೆ ಅವರು ತಿಂದು ಸಾಯಲಿಲ್ಲ. ಆದರೆ ಆತ್ಮದಲ್ಲಿ ಸತ್ತು ದೇವರಿಂದ ಬೇರ್ಪಟ್ರು. ಅದಕ್ಕೆ ಅವರಿಗೆ ನಾಚಿಕೆ ಅನಿಸಿತು, ಭಯ ಆಯಿತು, ಅವರು ಅವಿತು ಕುಳಿತರು, ಅಡಗಿಕೊಂಡ್ರು. ನಮಗೆ ಚೆನ್ನಾಗಿ ತಿಳಿದಿದೆ. ಮತ್ತೆ ಅವರ ಕಣ್ಣು ತೆರೆಯಲ್ಪಟ್ಟಿತು ಅಂತ ಅಲ್ಲಿ ಬೈಬಲ್ನಲ್ಲಿ ಬರೆದಿದೆ. ಆವಾಗ ದೇವರು ಕೇಳ್ತಾರೆ, ಯಾಕೆ ನಿಮಗೆ ಹೀಗೆ ಅನ್ನಿಸ್ತಾ ಇದೆ, ಯಾಕೆ ಅಡಗಿಕೊಂಡ್ರಿ, ನಾನು ತಿನ್ನಬಾರದು ಎಂದ ಹೇಳಿದ ಮರದ ಹಣ್ಣನ್ನು ತಿಂದಿರಾ ನೀವು ಅಂತ. ಅವರಿಗೆ ಮೊದಲೇ ದೇವರು ಹೇಳಿದ್ರು ತಿನ್ನಬೇಡಿ. ಅವರು ಆ ದುರಾತ್ಮನನ್ನು, ದೇವರ ಆತ್ಮನನ್ನು ಅಥವಾ ದೇವರನ್ನು ಆಲಿಸುವುದರ ಬದಲು, ಅವರು ಹೇಳಿದ ಪ್ರಕಾರ ನಡೆಯುವುದರ ಬದಲು ದುರಾತ್ಮ ಬಂದು ಅವನು ಮೊದಲೇ ದೇವರವರಿಗೆ ವಾರ್ನಿಂಗ್ ಕೊಟ್ಟಿದ್ರು, ಈ ಮರದ ಹಣ್ಣನ್ನು, ಒಳಿತು ಕೆಡುಕಿನ ಅರಿವನ್ನು ಮೂಡಿಸುವ ಆ ಮರದ ಹಣ್ಣನ್ನು ತಿನ್ನಬೇಡಿ, ಅಥವಾ ಸೈತಾನನ ಆ ಸುಳ್ಳು ವಿಚಾರಗಳಿಗೆ ಕಿವಿ ಕೊಡಬೇಡಿ. ಆದರೆ ಏನಾಯಿತು ಅಲ್ಲಿ? ಅವನು ಮೊದಲು ಹವ್ವಳ ಹತ್ರ ಬಂದು ಆ ಮರದ ಹಣ್ಣನ್ನು ತಿನ್ನುವಂತೆ ಅವಳಿಗೆ ಆ ದೇವರ ವಾಕ್ಯವನ್ನು ಸ್ವಲ್ಪ ಚೇಂಜ್ ಮಾಡಿ ಹೇಳಿದ ಹಾಗೆ ಚೇಂಜ್ ಮಾಡಿ ಅದನ್ನು ತಿನ್ನುವಂತೆ ಮಾಡ್ತಾನೆ. ಅದರ ನಂತರ ಈ ಸಾವು ಎಂಬುದು ಬಂತು, ಅಥವಾ ಮರಣ ಎಂಬುದು ಬಂತು. ಅಂದರೆ ಆತ್ಮದಲ್ಲಿ ನಾವು ಸತ್ಯವು, ದೇವರೊಡನೆ ಇರಬೇಕಾದ ನಾವು ಅಲ್ಲಿಂದ ಡಿಸ್ಕನೆಕ್ಟ್ ಆಗಿ ಸೈತಾನನಿಗೆ ನಾವು ಕನೆಕ್ಟ್ ಆದೆವು. ಈ ಪ್ರಭಾವ, ಅದರ ಪ್ರಭಾವ ಮಾನವ ಲೋಕಕ್ಕೆ, ಇಡೀ ಮಾನವ ಜನಾಂಗಕ್ಕೆ ಬಂತು. ಈವರೆಗೆ ಹುಟ್ಟಿದವರಿಗೂ ಇನ್ನು ಮುಂದೆ ಹುಟ್ಟಿದವರಿಗೂ ಆ ಪ್ರಭಾವ, ಅದರ ಇಫೆಕ್ಟ್ ಅಂತ ಹೇಳ್ತೇವೆ, ಮಾನವ ಜನಾಂಗದ ಮೇಲೆ ಬಿತ್ತು. ಆದರೆ ಪ್ರಿಯರೇ, ನಾವು ಸೂಕ್ಷ್ಮವಾಗಿ ಹೇಳುವುದಾದರೆ, ಶಾರ್ಟ್ ಆಗಿ ಹೇಳುವುದಾದರೆ, ಕೊನೆಯ ಆದಾಮ ಅದು ಯಾರು? ಯೇಸು ಕ್ರಿಸ್ತರು. ಇದು ಕೂಡ ಮಾನವರಾಗಿ ಹುಟ್ಟಿದ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ. ಕೊನೆಯ ಆದಾಮ ಅಂತ ಬೈಬಲಲ್ಲಿ ಹೇಳಿದೆ. ಯೇಸು ಕ್ರಿಸ್ತರು ಬಂದು ದೇವರ ಪ್ರತಿಯೊಂದು ವಾಕ್ಯಕ್ಕೆ ವಿಧೇಯರಾಗಿ, ಅವರು ಏನು ಮೊದಲನೇ ಆದಾಮವನು ಅವಿಧೇಯನಾಗಿ ದೇವರಿಂದ ದೂರ ಹೋದನೋ, ಆತ್ಮದಲ್ಲಿ ಸತ್ತು ಹೋದನೋ, ಕೊನೆಯ ಆದಾಮ ಯೇಸು ಕ್ರಿಸ್ತರು ದೇವರಿಗೆ ಪ್ರತಿಯೊಂದು ವಿಷಯದಲ್ಲೂ ವಿಧೇಯನಾಗಿ ಸೈತಾನನ ಪ್ರಲೋಭನೆಗಳಿಗೆ ಬಗ್ಗದೆ, ಯಾಕಂದರೆ ಯೇಸು ಕ್ರಿಸ್ತರಿಗೂ ಸೈತಾನ ಪ್ರಲೋಭನೆ ಅಥವಾ ಶೋಧನೆಗಳನ್ನು ತಂದದ್ದು ನಮಗೆ ಚೆನ್ನಾಗಿ ತಿಳಿದಿದೆ. ಆದರೆ ಯೇಸು ಕ್ರಿಸ್ತರು ಅವನ ಸುಳ್ಳು ವಿಚಾರಗಳಿಗೆ ಅವರು ಕಿವಿ ಕೊಡದೆ ದೇವರು ಏನು ಹೇಳಿದ್ದಾರೋ ಅಥವಾ ಬೈಬಲ್ ಗ್ರಂಥದಲ್ಲಿ ಏನು ಬರೆದಿದೆ, ಪವಿತ್ರ ಗ್ರಂಥ ಹೇಳುತ್ತದೆ ಈ ರೀತಿ. ಉದಾಹರಣೆ ಹೇಳುವುದಾದರೆ ನಮಗೆ ಚೆನ್ನಾಗಿ ತಿಳಿದಿದೆ, ನೀನು ದೇವರ ಪುತ್ರ ಹೌದಾದರೆ ಕಲ್ಲನ್ನು ರೊಟ್ಟಿ ಆಗುವಂತೆ ಮಾಡು, ನೀನು ದೇವರ ಪುತ್ರ ಹೌದಾದರೆ ಮೇಲಿಂದ ಕೆಳಗೆ ಧುಮುಕು, ನೀನು ದೇವರ ಪುತ್ರನಾದರೆ ನನಗೆ ನಮಸ್ಕಾರ ಮಾಡು. ಯೇಸು ಹೇಳ್ತಾರೆ, ಮಾನವನು ಜೀವಿಸುವುದು ರೊಟ್ಟಿಯಿಂದ ಮಾತ್ರವಲ್ಲ, ದೇವರಿಂದ ಬರುವ ಆ ಪ್ರತಿಯೊಂದು ನುಡಿಯಿಂದ. ಮತ್ತೆ ಮುಂದೆ ಹೇಳ್ತಾರೆ ಅವರು, ಅಂದರೆ ಬೈಬಲ್ನಲ್ಲಿ ಬರೆದ ವಿಷಯಗಳನ್ನೇ ಯೇಸು ಅಲ್ಲಿ ಉಲ್ಲೇಖಿಸಿ ಅವನಿಗೆ ಉತ್ತರ ಕೊಡುತ್ತಾರೆ ಪ್ರತಿಯೊಂದು ಶೋಧನೆಗಳಿಗೆ. ನನಗೆ ನಮಸ್ಕಾರ ಮಾಡು ಅಂತ ಹೇಳಿದಾಗ, ಅಥವಾ ಮೇಲಿನಿಂದ ಧುಮುಕು, ನಿನ್ನ ಕಾಲು ಕಲ್ಲಿಗೆ ತಗಲದಂತೆ ದೇವದೂತರು ನಿನ್ನನ್ನು ರಕ್ಷಿಸುವಂತ ಕೀರ್ತನೆಯಲ್ಲಿ ಬರೆದಿದೆ ಅಲ್ವಾ ಅಂತ 91ನೇ ಕೀರ್ತನೆ. ಯೇಸು ಹೇಳ್ತಾರೆ, ದೇವರನ್ನು ಪರೀಕ್ಷಿಸಬಾರದು ಎಂದು ಕೂಡ ಬೈಬಲ್ನಲ್ಲಿ ಬರೆದಿದೆ. ನೀನು ಹೇಳಿದೆ ಅಂತ ನಾನು ಧುಮುಕಿದ್ರೆ ನಾನು ದೇವರಿಗೆ ವಿಧೇಯನಾಗುವ ಬದಲು ನಿನಗೆ ವಿಧೇಯನಾಗದಂತೆ ಆಗ್ತದೆ. ಅದು ಖಂಡಿತ ಆಗ್ಲಿಕ್ಕೆ ಆಗಬಾರ್ದು. ಆ ಮೊದಲನೇ ಆದಾಮ ಆ ರೀತಿ ಆಗಿ ಏನು ಇಡೀ ಮಾನವ ಕುಲದ ಮೇಲೆ ಆ ಪ್ರಭಾವ, ಕೆಟ್ಟ ಪ್ರಭಾವ ಬಿತ್ತು. ನನಗೆ ಆ ರೀತಿ ನೀನು ಶೋಧನೆಗೆ ಒಳಪಡಿಸಲು ಸಾಧ್ಯ ಇಲ್ಲ ಎಂಬಂತೆ ಆ ಯೇಸು ಅವನಿಗೆ ತೋರಿಸಿಕೊಟ್ರು.
ಅಲ್ಲಿ ಹೇಳ್ತದೆ ವಾಕ್ಯ ಮುಂದುವರಿಸಿ, ಹೀಗೆ ಸ್ವಲ್ಪ ಕಾಲದ ಮಟ್ಟಿಗೆ ಪಿಶಾಚಿ ಅಥವಾ ಸೈತಾನ ಅವರನ್ನು ಬಿಟ್ಟು ಹೋದರಂತ. ನಾವು ಮತ್ತಾಯನ ಶುಭ ಸಂದೇಶ 4ನೇ ಅಧ್ಯಾಯ 4ನೇ ವಾಕ್ಯದಿಂದ ಓದಿದರೆ ನಮಗೆ ತಿಳಿತದೆ. ಪ್ರಿಯರೇ, ನಾನು ಏನು ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂದರೆ, ಅದೇ ಸಂತ ಪೌಲರು ಇಲ್ಲಿ ಹೇಳುವುದು, ದೇವರು ನಮ್ಮ ಮೇಲೆ ಕರುಣೆ ತೋರಿ, ಅಂದರೆ ಕರುಣೆ, ಅಪಾರ ಕೃಪೆಯನ್ನು ನಿಮ್ಮ ನೆನಪಿಗೆ ತಂದು ನಾನು ನಿಮ್ಮಲ್ಲಿ ಬೇಡಿಕೊಳ್ತೇನೆ ಅಂತ ಸಂತ ಪೌಲರು ಹೇಳ್ತಾರೆ. ಅಂದರೆ ದೇವರು ಒಂದು ವೇಳೆ ಕೊನೆಯ ಆದಾಮ ಯೇಸು ಕ್ರಿಸ್ತರನ್ನು ಕಳುಹಿಸಿ ಅವರಿಗೆ ಆ ಕೊನೆಯ ಆದಾಮ ಯೇಸು ಕ್ರಿಸ್ತರು ದೇವರಿಗೆ ವಿಧೇಯರಾಗಿ ನಡೆಯುವಂತೆ ನಡೆದು ಈ ಮೊದಲನೇ ಆದಾಮನಿಂದ ಏನು ಮರಣ ಎಂಬುದು ಬಂತು, ನರಕದ ಶಿಕ್ಷೆ ಮಾನವ ಕುಲಕ್ಕೆ ಏನು ಲಭಿಸಿತು, ಅದರಿಂದ ನಮಗೆ ಪಾರು ಮಾಡಲು ಈ ಕೊನೆಯ ಆದಾಮ ಯೇಸು ಕ್ರಿಸ್ತರು ಬಂದರು. ಅದಕ್ಕೆ ನಾವು ಹೇಳ್ತೇವೆ ಅವರು ಲೋಕದ ರಕ್ಷಕ ದೇವರು. ಯೋಹಾನನ ಶುಭ ಸಂದೇಶ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ, ಎಷ್ಟಾಗಿ ಪ್ರೀತಿಸಿದರೆಂದರೆ ಅದು ಹೇಳಲಿಕ್ಕೆ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಏಕೈಕ ಪುತ್ರನನ್ನೇ ಅವರು ಧಾರೆ ಎರೆದರು. ಆತನಲ್ಲಿ ನಂಬಿಕೆ ಇಟ್ಟ ಯಾರಿಗೂ ಯಾರು ಕೂಡ ನಾಶವಾಗಬಾರದು, ಪ್ರತಿಯೊಬ್ಬರಿಗೂ ನಿತ್ಯ ಜೀವ ಲಭಿಸಬೇಕು. ಇಂದು ನಾವು ಯೇಸು ಕ್ರಿಸ್ತರು ಯಾವುದೇ ಒಂದು ಜಾತಿಗೆ ಸೇರಿದವರು ಅಂತ ಹೇಳಿದರೆ ನಾವು ನಮ್ಮನ್ನೇ ಮೋಸಗೊಳಿಸ್ತೇವೆ. ಯೇಸು ಕ್ರಿಸ್ತರು ಮಾನವ ಜನಾಂಗದ ಅತಿ ದೊಡ್ಡ ಆಸ್ತಿ, ರಕ್ಷಕ, ಜಗತ್ ರಕ್ಷಕ, ಜಗದುದ್ಧಾರಕ. ಯಾಕಂದ್ರೆ ಪ್ರಿಯರೇ, ದೇವರು ಅವರನ್ನು ಕಳುಹಿಸಿದರು ಅಥವಾ ದೇವರೇ ಮಾನವರಾಗಿ ಇಹಲೋಕಕ್ಕೆ ಬಂದದ್ದು ಮಾನವ ಕುಲದ ರಕ್ಷಣೆಗಾಗಿ. ಆದ್ದರಿಂದ ನಾವು ಕೆಲವೊಮ್ಮೆ ತಪ್ಪು ತಿಳಿದುಕೊಂಡು ದೇವರು ನಮಗೆ ಕೊಟ್ಟಿದ ರಕ್ಷಣೆಯನ್ನು ಪಡೆಯುವುದರ ಬದಲು ಲೋಕದ ಸುಳ್ಳು ವಿಚಾರಗಳಿಗೆ ಅಥವಾ ಜಾತಿ, ಧರ್ಮ, ಮತ ಈ ರೀತಿ ಅಂತ ಹೇಳಿ ಯೇಸು ಕ್ರಿಸ್ತರನ್ನು ನಾವು ದೂರ ಇಡುತ್ತೇವೆ. ಯೇಸು ಕ್ರಿಸ್ತರು ಬಂದದ್ದೇ ಮಾನವ ಕುಲದ ರಕ್ಷಣೆಗಾಗಿ. ಆದ್ದರಿಂದ ಅವರು ಬಂದ ನಂತರ ಸ್ವರ್ಗ ಸಾಮ್ರಾಜ್ಯದ ಶುಭ ಸಂದೇಶ ಸಾರಲ್ಪಟ್ಟಿತು. ಅದಕ್ಕೆ ಯೇಸು ಹೇಳಿದರು, ಹೋಗಿರಿ, ಶುಭ ಸಂದೇಶವನ್ನು ಸಾರಿರಿ. ಯಾಕಂದರೆ ಹಳೆ ಯೇಸು ಬರುವ ಮೊದಲು ಜನರು ಒಳ್ಳೆಯದು ಮಾಡಿದರೆ ಮಾತ್ರ ಆಶೀರ್ವಾದ, ಕೆಟ್ಟದ್ದು ಮಾಡಿದರೆ ಶಾಪ ಎಂಬುದಿತ್ತು. ಆದರೆ ಆ ಎಲ್ಲ ಶಾಪಗಳನ್ನು ಯೇಸು ಕ್ರಿಸ್ತರು ತಮ್ಮ ಮೇಲೆ ತೆಗೆದುಕೊಂಡರು. ನಮಗೆ ಸುಮ್ಮನೆ ಬಿಡುಗಡೆ ಸಿಗಲಿಲ್ಲ, ನಮಗೆ ಸುಮ್ಮನೆ ರಕ್ಷಣೆ ಸಿಗಲಿಲ್ಲ. ಅವರು ಯಾವ ರೀತಿ ನಮಗೆ ರಕ್ಷಣೆ ಕೊಟ್ಟರಂದ್ರೆ, ನಮಗೆ ಯಾವ ಶಿಕ್ಷೆ ದೊರಕಬೇಕಾಗಿತ್ತು ಆ ಪಾಪಕ್ಕೋಸ್ಕರ. ಯಾಕಂದರೆ ಆದಾಮನೊಳಗೆ ಇದ್ದು ನಾವು ಬೀಜದ ರೂಪದಲ್ಲಿ ಇದ್ದುಕೊಂಡು ಆ ಪಾಪದ ಬಲೆಗೆ ನಾವು ಕೂಡ ಸಿಕ್ಕಿಕೊಂಡೆವು. ಅದರ ಫಲವಾಗಿ ನಾವು ಇಂದು ಕೂಡ ಕೆಲವು ಸಣ್ಣ ಪುಟ್ಟ ತಪ್ಪು ಮಾಡ್ತೇವೆ. ಆದರೆ ಯಾವಾಗ ನಾವು ಯೇಸುವಿನಲ್ಲಿ ಬರ್ತೇವೋ, ದೇವರ ವಾಕ್ಯ ಹೇಳ್ತದೆ, ಸತ್ಯವು ನಿಮಗೆ ಬಿಡುಗಡೆ ಕೊಡುವುದು. ಯೋಹಾನನ ಶುಭ ಸಂದೇಶ 8ನೇ ಅಧ್ಯಾಯ 31-32 ವಾಕ್ಯ ನೀವು ಓದಿ ನೋಡಿದರೆ ಗೊತ್ತಾಗ್ತದೆ. ಯೇಸು ಹೇಳ್ತಾರೆ, ತಮ್ಮಲ್ಲಿ ನಂಬಿಕೆ ಇಟ್ಟಿದ್ದ ಯಹೂದ್ಯರಿಗೆ ಯೇಸು ಇಂತೆಂದರು. ಏನೆಂದರು? ನೀವು ನನ್ನ ಮಾತಿಗೆ ಶರಣಾದರೆ ನೀವು ನಿಜವಾಗಿ ನನ್ನ ಶಿಷ್ಯರು, ಆವಾಗ ನೀವು ಸತ್ಯವನ್ನು ಅರಿತುಕೊಳ್ಳುವಿರಿ, ಸತ್ಯವು ನಿಮಗೆ ಸ್ವಾತಂತ್ರ್ಯ ನೀಡುವುದು, ಬಿಡುಗಡೆ ಕೊಡುವುದು. Truth will set you free. ಯಾರಿಂದ ಬಿಡುಗಡೆ ಅಂದರೆ ಸೈತಾನನಿಂದ ಅರ್ಥ. ಅದಕ್ಕೆ ಮಾನವ ಕುಲ ಎಲ್ಲರೂ ಆ ಸೈತಾನನ ಬಂಧನಕ್ಕೆ ಒಳಗಾದರು. ಯೇಸು ಕ್ರಿಸ್ತರು ಮಾತ್ರ ನಮಗೆ ಬಿಡುಗಡೆ ಕೊಟ್ಟಿದ್ದಾರೆ. ಸತ್ಯ ಅಂದರೆ ದೇವರ ವಾಕ್ಯ, ಸತ್ಯ ಅಂದರೆ ಯೇಸು, ಅಂದರೆ ಅವರೇ ಸತ್ಯ, ಅವರೇ ಯೇಸುವೇ ಸತ್ಯ, ಆ ವಾಕ್ಯವೇ ಸತ್ಯ. ಯಾಕೆಂದ್ರೆ ಯೋಹಾನ 17:17 ಹೇಳ್ತದೆ, ದೇವರು ಯೇಸು ಸ್ವಾಮಿ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾರೆ, ದೇವರೇ ಇವರನ್ನೆಲ್ಲ ನೀವು ಸತ್ಯಸಂಧರನ್ನಾಗಿ ಮಾಡಿರಿ, ನಿಮ್ಮ ವಾಕ್ಯವೇ ಸತ್ಯ. ಅಂದರೆ ಇವತ್ತು ಯೇಸು ವಾಕ್ಯದ ರೂಪದಲ್ಲಿದ್ದಾರೆ, ಇವತ್ತು ಯೇಸು ವಾಕ್ಯದ ರೂಪದಲ್ಲಿದ್ದಾರೆ. ಆದ್ರಿಂದ ಈ ಪವಿತ್ರ ಬೈಬಲ್ ಗ್ರಂಥ ಎನ್ನುವುದು ಮಾನವ ಕುಲಕ್ಕೆ ಒಂದು ದೇವರು ನಮಗೆ ಬರೆದುಕೊಟ್ಟ ಒಂದು ಪ್ರೀತಿಯ ಒಂದು ಪತ್ರ, ಲವ್ ಲೆಟರ್ ಅಂತ ಹೇಳ್ತೇವೆ ನಾವು. ಅಂದರೆ ಇಲ್ಲಿ ಇರುವುದು ದೇವರೇ, ಈ ವಾಕ್ಯದಲ್ಲಿ ಇರುವುದು ದೇವರು. ಇದೊಂದು ಪುಸ್ತಕ ಅಲ್ಲ, ಕತೆ ಅಲ್ಲ. ಇಲ್ಲಿ ಬೈಬಲ್ನಲ್ಲಿ ಇರುವುದು ದೇವರು, ಬೈಬಲ್ನಲ್ಲಿ ಇರುವುದು ಯೇಸು ಕ್ರಿಸ್ತರು. ಪವಿತ್ರಾತ್ಮರ ಪ್ರೇರಣೆಯಿಂದ ಬರೆದ ಪ್ರತಿಯೊಂದು ವಾಕ್ಯ ಬಹಳ ಮುಖ್ಯವಾದುದು. ಅದರಲ್ಲೂ ಹೊಸ ಒಡಂಬಡಿಕೆ ಪ್ರತ್ಯೇಕವಾಗಿ ಯೇಸು ಕ್ರಿಸ್ತರು ಏನು ನಮ್ಮ ರಕ್ಷಣೆಗೋಸ್ಕರ ಮಾಡಿ ಮುಗಿಸಿದ್ದಾರೋ ಅದು ಬಹಳ ಮುಖ್ಯವಾದ ವಿಷಯ. ಅದಕ್ಕೆ ನಾವು ಯೋಹಾನ 1:1 ಓದ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರೊಡನೆ ಇತ್ತು, ವಾಕ್ಯವೇ ದೇವರಾಗಿತ್ತು. ಮತ್ತೆ 14ನೇ ವಾಕ್ಯಕ್ಕೆ ಹೋದರೆ ಅಲ್ಲಿ ನಾವು ನೋಡ್ತೇವೆ, ವಾಕ್ಯವೆಂಬರು ಅಥವಾ ವಾಣಿ ಅಥವಾ ವಾಕ್ಯ ಎಂಬುದು ಮನುಜರಾದರು, ಅವರೇ ಯೇಸು ಕ್ರಿಸ್ತರು. ವಾಕ್ಯವೇ ದೇವರು, ವಾಕ್ಯವೇ ಯೇಸು ಕ್ರಿಸ್ತರು. ಇವತ್ತು ಈ ವಾಕ್ಯದ ರೂಪದಲ್ಲಿ ಅವರು ನಮ್ಮೊಡನೆ ಇದ್ದಾರೆ. ಆದ್ದರಿಂದ ಪ್ರಿಯರೇ, ಅಲ್ಲಿ ಸಂತ ಪೌಲರು ರೋಮನರಿಗೆ 12ನೇ ಅಧ್ಯಾಯದಲ್ಲಿ ಮುಂದುವರಿಸಿ ಹೇಳ್ತಾರೆ, ನಿಮ್ಮನ್ನೇ ದೇವರಿಗೆ ಮೀಸಲಾದ ಮೆಚ್ಚುಗೆಯಾದ ಸಜೀವವಾದ ಬಲಿಯಾಗಿ ಸಮರ್ಪಿಸಿಕೊಳ್ಳಿರಿ, ಇದೇ ನೀವು ಸಲ್ಲಿಸಬೇಕಾದ ನಿಜವಾದ ಆರಾಧನೆ. ಇಹಲೋಕದ ಆಚಾರ ವಿಚಾರಗಳಿಗೆ ಮಾರು ಹೋಗಬೇಡಿರಿ. ಅಂದರೆ ವಾಕ್ಯ ನೋಡಿ, ನೀವು ಯೇಸು ಕ್ರಿಸ್ತರನ್ನು ನೋಡಿ, ಅವರು ನಮ್ಮ ರಕ್ಷಕ. ಆದ್ರಿಂದ ಅವರನ್ನು ನೋಡಿ, ಅವರು ನಮಗೋಸ್ಕರ ಏನು ಮಾಡಿದ್ದೇವೆ ಅಂತ ಮಾಡಿದ್ದಾರೆ ಎಂಬುದನ್ನು ನಾವು ನೋಡದೇ ಇದ್ರೆ ಈ ಜಗತ್ತು ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸುಳ್ಳು ವಿಷಯಗಳನ್ನು ಆ ಸೈತಾನನ ರೀತಿಯಲ್ಲಿ ಇರ್ಬೋದು, ಅಡ್ವರ್ಟೈಸ್ ಮುಖಾಂತರ, ಇನ್ನು ಯಾವುದೋ ರೀತಿಯಲ್ಲಿ ಆ ನ್ಯೂಸ್ ಮುಖಾಂತರ ಅಥವಾ ವಾರ್ತಾಪತ್ರಿಕೆ, ಅಂದರೆ ಅದು ಕೆಟ್ಟದಂತ ಹೇಳ್ತಾ ಇಲ್ಲ, ಅದರಲ್ಲಿ ಇರುವ ವಿಷಯ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಇರದೇ ಇದ್ದರೆ ಅದು ಸುಳ್ಳು ವಿಷಯ. ಹಾಗಾದರೆ ಅದು ತಿಳಿಬೇಕಾದ್ರೆ ನಮಗೆ ದೇವರ ವಾಕ್ಯ ಏನು ಹೇಳ್ತದೆ, ಯೇಸು ಕ್ರಿಸ್ತರು ನಮಗೋಸ್ಕರ ಏನು ಮಾಡಿಕೊಟ್ಟಿದ್ದಾರೆ ಅಂತ ನಾವು ತಿಳಿಬೇಕು. ಇಲ್ಲಾಂದರೆ ದುರಾತ್ಮ ಬೇರೆ ಬೇರೆ ರೀತಿಯಲ್ಲಿ ಬಂದು ನಮ್ಮ ಆರೋಗ್ಯವನ್ನು ಕೆಡಿಸ್ತಾನೆ, ನಮ್ಮ ಶಾಂತಿ ಸಮಾಧಾನವನ್ನು ಕೆಡಿಸ್ತಾನೆ, ದೇವರು ನಮಗೆ ಕೊಟ್ಟ ಆ ನಿತ್ಯ ಜೀವದ ಸೌಭಾಗ್ಯವನ್ನು ನಮ್ಮಿಂದ ಕಸಿದುಕೊಳ್ತಾನೆ. ಇದು ಅವನು ಮಾಡುವ ಕೆಲಸ. ಅದಕ್ಕೆ ಯೋಹಾನನ ಶುಭ ಸಂದೇಶ 10 ಅಧ್ಯಾಯ 10ನೇ ವಾಕ್ಯ ಹೇಳ್ತದೆ, ಕಳ್ಳನು ಬರುವುದು ಕಳ್ಳತನಕ್ಕಾಗಿ, ಕೊಲ್ಲುವುದಕ್ಕಾಗಿ, ನಾಶ ಮಾಡುವುದಕ್ಕಾಗಿ, ನಾನು ಬಂದದ್ದಾದರೂ ನಿಮಗೆ ಜೀವ ನೀಡಲು, ಯಥೇಚ್ಛವಾಗಿ ನೀಡಲು ಅಂತ ಯೇಸು ಹೇಳ್ತಾರೆ. ಆದ್ದರಿಂದ ಯಾರು ಕಳ್ಳ, ಯಾರು ಯೇಸು ಅಂತ ಪ್ರತಿ ಕ್ಷಣ ಕ್ಷಣವೂ ನಾವು ಅರಿತುಕೊಂಡು ನಮ್ಮ ಜೀವನದಲ್ಲಿ ನಾವು ಮುನ್ನಡೆಯಬೇಕು. ಆವಾಗ ಮಾತ್ರ ನಮಗೆ ಅಷ್ಟು ನಾವು ಆ ದೇವರ ವಾಕ್ಯದಲ್ಲಿ ಯೇಸುವಿನಲ್ಲಿ ಮಗ್ನರಾಗಿದ್ದಾಗ ಮಾತ್ರ ನಮಗೆ ಯಾವುದು ಸತ್ಯ, ಯಾವುದು ಒಳ್ಳೆಯದು, ಯಾವುದು ಸಂಪೂರ್ಣವಾದುದು, ಉತ್ಕೃಷ್ಟವಾದುದು ಎಂಬುದು ನಮಗೆ ತಿಳಿಯುತ್ತದೆ. ಆದ್ದರಿಂದ ಪ್ರಿಯರೇ, ಯೇಸು ಕ್ರಿಸ್ತರು ನಮಗೆ ಎಲ್ಲವನ್ನು ದೊರಕಿಸಿಕೊಟ್ಟಿದ್ದಾರೆ. ಶಿಲುಬೆಯಿಂದ ಅವರು ನುಡಿದ್ರು, ತಂದೆ ಎಲ್ಲವೂ ನೆರವೇರಿತು, ಎಲ್ಲವೂ ನೆರವೇರಿತು. ಗ್ರೀಕ್ ಭಾಷೆಯಲ್ಲಿ ಟೆಟೆಲೆಸ್ಟೈ ಅಂತ ಹೇಳ್ತಾರೆ. ಈ ಶಬ್ದ ಎಲ್ಲರಿಗೂ ಮೆಚ್ಚುಗೆಯಾಗಿದೆ. ಎಲ್ಲರ ಬಾಗಿಲು ಮನೆಯಲ್ಲೆಲ್ಲ ಬರೆದು ಹಾಕಿದ್ದಾರೆ. ಆದರೆ ಅದರ ಅರ್ಥವನ್ನು ನಾವು ತಿಳಿದುಕೊಂಡು ಯೇಸು ನನಗೋಸ್ಕರ ಎಲ್ಲವನ್ನು ಮಾಡಿ ಮುಗಿಸಿದ್ದಾರೆ, ಆದರೆ ನಾನು ಅದನ್ನೇ ನನ್ನದಾಗಿಸಿಕೊಳ್ಳುತ್ತೇನೆ, ಅದನ್ನೇ ಜೀವಿಸುತ್ತೇನೆ, ಅದನ್ನೇ ಧ್ಯಾನಿಸುತ್ತೇನೆ, ಅದನ್ನೇ ಪರರಿಗೆ ಹಂಚುತ್ತೇನೆ. ದುರಾತ್ಮನಿಗೆ ಯಾವುದೇ ರೀತಿಯಲ್ಲಿ ನಾನು ಅವಕಾಶ ಜೀವನದಲ್ಲಿ ಕೊಡುವುದಿಲ್ಲ ಎಂಬುದಾಗಿ ದೃಢ ನಿರ್ಧಾರ ಮಾಡಿಕೊಂಡು ಸತ್ಯವನ್ನೇ ನಾನು ಹೆಚ್ಚು ಹೆಚ್ಚಾಗಿ ಅರಿತುಕೊಂಡು ಸತ್ಯವಾಗಿರೋ ಯೇಸುವನ್ನೇ ನನ್ನದಾಗಿಸಿಕೊಂಡು ಅವರು ಕೊಟ್ಟ ಯಥೇಚ್ಛವಾಗಿ ನೀಡಿದ ಜೀವನವನ್ನು ಜೀವಿಸ್ತೇನೆ ಎಂಬ ಒಂದು ದೃಢ ನಿರ್ಧಾರಕ್ಕೆ ನಾವು ಬರೋಣ. ಆಮೇನ್.